ಇಡೀ ಕುಟುಂಬ ಸುಟ್ಟು ಕರಕಲಾಗಿದೆ. ಇಡೀ ಕುಟುಂಬ, ಒಂದೇ ಕುಟುಂಬದ ನಾಲ್ವರು ಬಸ್ನೊಳಗೆ ಸಜೀವ ದಹನವಾಗಿದ್ದಾರೆ. ಬೆಂಗಳೂರಿನಲ್ಲಿ ಆಂಧ್ರ ಮೂಲದ ಕುಟುಂಬ ಬಂದು ನೆಲೆಸಿತ್ತು. ಬೆಂಗಳೂರಿನಲ್ಲಿ ಗಂಡ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು, ಪುಟ್ಟು ಸಂಸಾರ, ಇಡೀ ಸಂಸಾರ ಬೆಂದು ಹೋಗಿದೆ. ಆಂಧ್ರದ ನೆಲ್ಲೂರು ಮೂಲದ ರಮೇಶ್ ಕುಟುಂಬ ಅನ್ನೋದೀಗ ಗೊತ್ತಾಗ್ತಾ ಇದೆ. ಹೈದರಾಬಾದ್ನಿಂದ ಬರ್ತಾ ಇದ್ರು, ದುರಂತಕ್ಕೆ ಬಲಿಯಾಗಿದ್ದಾರೆ. ಈಗ ಮಲಗಿದ್ದಲ್ಲೇ ಬೆಂದು ಹೋಗಿದ್ದಾರೆ ದಂಪತಿಗಳು ಮತ್ತಿಬ್ರು ಮಕ್ಕಳು. ಕರ್ನೂಲ್ ಬಸ್ ದುರಂತದಲ್ಲಿ ಒಬ್ಬೊಬ್ರದ್ದು ಒಂದೊಂದು ರೀತಿಯ ಸ್ಟೋರಿ. ಬಟ್ ಇಲ್ಲಿ ನೋಡಿ, ಇಲ್ಲಿ ಇಡೀ ಕುಟುಂಬ ಬಹುಶಃ ಹಬ್ಬಕ್ಕೆ ಅಂತ ಹೋಗಿದ್ದಾರೆ, ವಾಪಸ್ ಬರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನೆಲೆಸಿದ್ರು. ಅಪ್ಪ, ಅಮ್ಮ, ಇಬ್ರು ಮಕ್ಕಳು, ಇಬ್ರು ಮಕ್ಕಳು ಎರಡು ಸೀಟ್ ಬುಕ್ ಮಾಡ್ಕೊಂಡಿರ್ತಾರೆ, ಡಬಲ್ ಸೀಟ್ ಎರಡನ್ನ. ಬಟ್ ಈಗ ಎಲ್ಲರೂ ಕೂಡ ಸುಟ್ಟು ಕರಕಲಾಗಿದ್ದಾರೆ. ನಿಜಕ್ಕೂ ಘನಘೋರ ದುರಂತ. ಕುಟುಂಬಸ್ಥರು ಈ ಸುದ್ದಿಯನ್ನ ಕೇಳಿ ಅದು ಹೆಂಗೆ ಅರ್ಗಿಸ್ಕೊಳ್ತಾರೋ ಗೊತ್ತಾಗ್ತಾ ಇಲ್ಲ. ಸೇಫ್ ಜರ್ನಿ ಅಂತ ಹೇಳಿ ಕಳ್ಸಿರ್ತಾರೆ ಮನೆಯವರು, ಬಟ್ ಈಗ ಜರ್ನಿ ಈ ಈ ಥರ ಪ್ರಾಬ್ಲಮ್ ಕೊಟ್ಟಿದೆ ಅವರಿಗೆ. ಆಕ್ಸಿಡೆಂಟ್ ಆಗಿತ್ತು, ಕೈಕಾಲು ಮುರಿದೋಗಿದೆ, ಆಸ್ಪತ್ರೆಗೆ ಸೇರಿಸಿದ್ದಾರೆ, ಅದೊಂದು ರೀತಿ. ಸುಟ್ಟೆ ಕರಕಲಾಗ್ಬಿಟ್ಟಿದ್ದಾರೆ ಅಂದರೆ ಅವರಿಗೆ ಭಗವಂತ ಟೈಮೇ ಕೊಡಲಿಲ್ಲ ಸರ್ವೈವ್ ಆಗೋಕ್ಕೆ. ನೋಡಿ, ಆ ಕುಟುಂಬವನ್ನು ಗಮನಿಸ್ತಾ ಇದ್ರಿ. ಪುಟಾಣಿ ಮಕ್ಕಳು ಇಬ್ರು, ಗಂಡ ಹೆಂಡತಿ, ಒಂದೇ ಕುಟುಂಬದವರು ನಾಲ್ವರು, ಗಂಡ ಹೆಂಡತಿ ಇಬ್ರು ಮಕ್ಕಳು ಸೇರಿದಂತೆ ಸುಟ್ಟು ಕರಕಲಾಗಿದ್ದಾರೆ. ನೂರಾರು ಕನ್ಸಿಟ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ತಾಯಿ ತಲೆಯಲ್ಲಿ ಅದೇ ಇರುತ್ತೆ, ಬೆಳಗ್ಗೆದ್ದು ಸ್ಕೂಲಿಗೆ ಕಳಿಸ್ಬೇಕು ಮಕ್ಕಳನ್ನ, ಏನು ಟಿಫನ್ ಮಾಡೋದು, ಗಂಡ ಎದ್ದು ಆಫೀಸಿಗೆ ಹೋಗ್ಬೇಕು, ಏನು ಕೆಲಸ ಮಾಡೋದು, ಹಿಂಗೆಲ್ಲ ಯೋಚನೆ ಮಾಡ್ಕೊಂಡು ಬಸ್ ಹತ್ತಿರ್ತಾರೆ. ಹಬ್ಬದ ರಜೆ ಮುಗಿಸ್ಕೊಂಡು ಭಾರದ ಮನಸ್ಸಿಂದ ಊರಿಂದ ಹೊರಟಿರ್ತಾರೆ, ಕಾರಣ ಊರ್ ಬಿಟ್ಟು ಬರ್ಬೇಕಲ್ಲ ಅಂತ. ಬಟ್ ನೋಡಿ ಇಲ್ಲಿ ಇಲ್ಲಿ ಹೆಂಗಾಗೋಯ್ತು. ಕರ್ನೂಲು ಬಸ್ ದುರಂತಕ್ಕೆ ಮಕ್ಕಳು ಪಾಪ ಅದು ಹೆಂಗ್ ಒದ್ದಾಡಿರ್ಬೇಡ ಆ ಸಂದರ್ಭದಲ್ಲಿ. ಎರಡು ವರ್ಷದ ಒಂದು ಮಗು ಸಾವನ್ನಪ್ಪಿದೆ ರೀ. ಐದು ವರ್ಷದ ಬಾಲಕಿಯು ಕೂಡ ಸಜೀವ ದಹನ, ಬೆಂದ್ ಹೋಗಿದ್ದಾಳೆ. ಅವರಿಬ್ಬರಲ್ಲ, ಮತ್ತಷ್ಟು ಮಕ್ಕಳು ಅದರಲ್ಲಿರುವಂತಹ ಅನುಮಾನ ಕೂಡ ಇದೆ. ಕರ್ನೂಲು ಬಸ್ ದುರಂತಕ್ಕೆ ಬಸ್ನೊಳಗಿದ್ದವರೆಲ್ಲರೂ, ಪುರುಷರು, ಮಹಿಳೆಯರು, ಪುಟಾಣಿ ಮಕ್ಕಳು ಎಲ್ಲರೂ ಸುಟ್ಟು ಕರಕಲಾಗಿದ್ದಾರೆ. ನಡಿಬಾರ್ದಂತಹ ಘೋರ ದುರಂತ ನಡೆದಿದೆ. ನಿಜಕ್ಕೂ ಮೇಲ್ನೋಟಕ್ಕೆ ಡ್ರೈವರ್ನ ಎಡವಟ್ಟು, ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಆತ ಅಲರ್ಟ್ ಆಗಿದ ತಕ್ಷಣ ಎಲ್ರಿಗೂ ಕೂಗಿ ಎಬ್ಬಿಸಿದ್ರೆ ಇವತ್ತು ಇಪ್ಪತ್ತೆರಡು ಜನ ಸಾವನ್ನಪ್ಪಿದ್ದಾರೆ ಅಂತ ಕೇಳ್ತಾ ಇದ್ವಲ್ಲ. ಪುಟಾಣಿ ಮಕ್ಳು, ಎರಡು ವರ್ಷದ ಮಗು ರೀ, ಆಗ್ತಾನೆ ನಡೆಯೋದ್ ಕಲಿತಾ ಇರತ್ತೆ ಮಗು, ಆಗ ತಾನೇ ನಡೆಯೋದ್ ಕಲಿತಾ ಇರತ್ತೆ. ಅಂಬೆಗಾಲೆಲ್ಲ ಬಿಟ್ಟು ಆಗ್ತಾನೆ ಅಮ್ಮ ಅಪ್ಪ ಅಂತ ಮಾತಾಡ್ಸಕ್ ಶುರು ಮಾಡಿರುತ್ತೆ ಅಂತ ಮಗು ಈಗ ಸುಟ್ಟು ಕರಕಲಾಗಿದೆ. ಮತ್ತೊಂದಷ್ಟು ಜನ ಮಕ್ಳು ಇರ್ಬೋದು ಅಂತ ಇದ್ದಾರೆ. ಐದು ವರ್ಷದ ಹುಡುಗಿ ಈಗ ತಾನೇ ಸ್ಕೂಲಿಗೆ ಆರ ಜಾಯ್ನ್ ಆಗಿರುತ್ತೆ ಮಗು. ಬಸ್ನ ಪರಿಸ್ಥಿತಿಯೇ ಹಿಂಗಾದ್ರೆ ಬಸ್ನೊಳಗಿದ್ದಂತಹ ಜೀವ ಇರುವಂತವ್ರು ಏನಾಗಿರ್ತಾರೆ ಅಂತ ನೀವು ಊಹೆ ಮಾಡ್ಕೊಳ್ಳಿ. ತೀರಾ ಎಕ್ಸ್ಪ್ಲೈನ್ ನಾನು ಮಾಡೋ ಅಗತ್ಯ ಅಗತ್ಯ ಇಲ್ಲ ಈ ವಿಚಾರದಲ್ಲಿ.
ನೀವೇ ವಿಜುವಲೈಸ್ ಮಾಡ್ಕೋಬಹುದು ಏನೇನಾಗಿರ್ಬೋದು ಅಂತ. ಒಂದ್ ಕಡೆ ಬಸ್ ಹೊತ್ತುರಿತಾ ಇದೆ, ಮತ್ತೊಂದ್ ಕಡೆ ಹೊತ್ತುರಿದಂತಹ ಬಸ್ ಬೆಳಗಿನ ಜಾವ ನಮ್ ಕಣ್ಣಿಗೆ ಹೆಂಗ್ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಿ. ನೂರಾರು ಕನ್ಸನ್ನ ಹೊತ್ಕೊಂಡು ಹುಟ್ಟಿದವ್ರಿಗೆ ಅಂದ್ರೆ ಮನೆಯವ್ರಿಗೆ ಬಾಯ್ ಹೇಳಿ ಬೆಂಗಳೂರು ಕಡೆಗೆ ಹತ್ತಿದ್ದಂಥವ್ರು ಇವರು. ಫ್ಯಾಮಿಲಿ ಸಮೇತ ಲಗೇಜ್ ಗಿಗೇಜ್ ಎಲ್ಲ ತಗೊಂಡು ಬಂದಿರ್ತಾರೆ ಹಬ್ಬ ಮುಗಿಸ್ಕೊಂಡು. ಅನ್ಯಾಯ ಅನ್ಯಾಯದ ಸಾವು ಇದು, ನಿಜಕ್ಕೂ ಅನ್ಯಾಯದ ಸಾವು ಇದು. ಸಂಬಂಧ ಪಡೆದಲೇ ಇದ್ದಂಥವ್ರು ಕೂಡ ಕಣ್ಣೀರು ಹಾಕುವಂತಹ ಸುದ್ದಿ ಇದು. ಪುಟಾಣಿ ಮಕ್ಕಳು ಎಲ್ಲರೂ ಕೂಡ ಈ ಬೆಂಕಿ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಬಸ್ಸಿಗೆ ಬೆಂಕಿ ಹತ್ತಕ್ಕೆ ಕಾರಣ ಏನು ನಿಖರವಾಗಿ ಗೊತ್ತಿಲ್ಲ, ಬಟ್ ಈಗ ಈ ರೀತಿಯಾಗಿರ್ಬೋದು ಅಂತ ಚರ್ಚೆಗಳಾಗ್ತಾ ಇದೆ. ಅದು ಬ ಆ ಬಸ್ಸಿಗೆ ಬೈಕ್ ಡಿಕ್ಕಿ ಹೊಡೆಯುತ್ತೆ, ಪರಿಣಾಮ ಬೈಕ್ ಬಸ್ ಅಡಿ ಏನ್ ಸಿಗಾಕಳುತ್ತೆ, ಒಂದ್ ನಾನೂರು ಮೀಟರ್ ಅದು ಎಳ್ಕೊಂಡು ಹೋಗ್ಬಿಟ್ಟಿದೆ. ಆಗ ಉಜ್ಕೊಂಡು ಹೋಗಿದಾರಲ್ಲ ಟಾರ್ ರೋಡಲ್ಲಿ, ಪೆಟ್ರೋಲ್ ಟ್ಯಾಂಕಿಗೆ ಡ್ಯಾಮೇಜ್ ಆಗಿದೆ. ಆಗ ಈ ಬೆಂಕಿ ಹತ್ಕೊಂಡಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ. ಇಪ್ಪತ್ಮೂರು ಜನ ಪುಟಾಣಿ ಮಕ್ಕಳು ಸೇರಿದಂತೆ ಸಾವನ್ನಪ್ಪಿದ್ದಾರೆ.